ನಾಪೋಕ್ಲು ಸಮೀಪದ ಕೈಕಾಡು ಗ್ರಾಮದ ಮಕ್ಕೋಟು ಶ್ರೀ ಮಹಾಲಕ್ಷ್ಮಿ ದೇವರ ವಾರ್ಷಿಕ ಉತ್ಸವ ಹಲವು ಪ್ರಕಾರಗಳ ವೈಶಿಷ್ಟ್ಯಪೂರ್ಣ ನೃತ್ಯಗಳೊಂದಿಗೆ 2 ದಿನಗಳ ಕಾಲ ಸಂಭ್ರಮ ಶ್ರದ್ದಾ ಭಕ್ತಿಯಿಂದ ನೆರವೇರಿತು. 2 ವರ್ಷಗಳಿಗೊಮ್ಮೆ ನಡೆಸಲ್ಪಡುವ ಉತ್ಸವದ ಅಂಗವಾಗಿ ದೇವಾಲಯದಲ್ಲಿ ಪಟ್ಟಣಿ ಹಬ್ಬ, ಅಯ್ಯಪ್ಪ ದೇವರ ಕೋಲ, ಎತ್ತು ಹೋರಾಟ, ಮಹಾಪೂಜೆ ನಡೆದು ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಮತ್ತು ಅನ್ನದಾನ ಕಾರ್ಯಕ್ರಮ ನೆರವೇರಿತು. ದೇವಾಲಯದ ಹಬ್ಬದ ಸಮಯದಲ್ಲಿ ಪ್ರದರ್ಶನ ಮಾಡಲಾಗುವ ತೇಲಾಟ್, ಕತ್ತಿಯಾಟ್, ಕೊಂಬಾಟ್, ಪೀಲಿಯಾಟ್, ಅಜ್ಜಾಟ್, ಬಿಲ್ಲಾಟ್, ಜೋಡಿಯಾಟ್ ಸೇರಿದಂತೆ ಸುಮಾರು 18 ಬಗೆಯ ವೈಶಿಷ್ಟ್ಯ ನೃತ್ಯಗಳು ಉತ್ಸವದಲ್ಲಿ ನೆರೆದಿದ್ದ ಜನರನ್ನ ರಂಜಿಸಿತು.
ಯಾಕಲ್ಲ ಈವ್ನಿಂಗ್ 6 ಇಂದ 10 ಕತ್ಲೆ.
ಬರೀ ಡ್ಯಾನ್ಸಿಗೆ ಪ್ರಾಕ್ಟೀಸ್ ಮಾಡಿ, ಈಟಿಗೆ ಪ್ರಾಕ್ಟೀಸ್ ಮಾಡಿತ್ತಲ್ಲ.
ಈ ಸಂದರ್ಭ ದೇವಾಲಯದ ತಕ್ಕ ಮುಖ್ಯಸ್ಥರು, ಆಡಳಿತ ಮಂಡಳಿ ಪದಾಧಿಕಾರಿಗಳು, ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಉತ್ಸವದಲ್ಲಿ ಪಾಲ್ಗೊಂಡು ದೇವರ ಆಶೀರ್ವಾದ ಪಡೆದು ಸಂಭ್ರಮದಿಂದ ಹಬ್ಬವನ್ನು ಆಚರಿಸಿ ಪುನೀತರಾದರು. KODAGU CHANNEL news, Zakariya, Napoklu.